ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅಜಯ್ ಮಾತಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಚಳಿಗಿದೆ ಹೊರಗಡೆ. ನನಗಂತೂ ಏನಾದರೂ ತಿನ್ನಬೇಕು ಅಂತ ತುಂಬಾ ಕ್ರೇವಿಂಗ್ ಆಗ್ತಾಯಿದೆ. ಅದರಲ್ಲೂ ಈ ಚಳಿಗೆ ಬಿಸಿ ಬಿಸಿ ಅಥವಾ ಖಾರ, ಸ್ವಲ್ಪ ಮಸಾಲೆ, ಈ ಥರ ಐಟಮ್ಸ್ ಎಲ್ಲ ತಿನ್ನಬೇಕು ಅಂತ ಅನಿಸ್ತಾನೆ ಇರುತ್ತೆ. ಸೊ ಬನ್ನಿ, ಏನಾದರೂ ತಿನ್ನೋಣ.
ಹಲೋ ಸರ್, ಆರಾಮ?
ಸರ್ ಹೇಳಿ. ಆರಾಮ್ ಸರ್.
ಹೇಗಿದ್ದೀರಾ?
Sir super sir.
ಹೆಂಗ್ ನಡೀತಾ ಇದೆ ಬಿಸ್ನೆಸ್?
ಪರವಾಗಿಲ್ಲ ಸರ್, ಚೆನ್ನಾಗಿ ನಡೀತಾ ಇದೆ.
ಹೌದಾ, ಓಕೆ. ನಿಮ್ದು ಅಂಗಡಿ ಹೆಸರು?
ಸರ್ ಸ್ನ್ಯಾಕ್ಸ್ ಮ್ಯಾಕ್ಸ್ ಅಂತ, ಈ Sharadanagar arch, Yelahanka new town Sharadanagar arch ಹತ್ರ ಇದೆ.
ಓಕೆ okay ಓಕೆ, ಇದು ನಿಮ್ಮ ಎಕ್ಸಾಕ್ಟ್ ಲೊಕೇಶನ್?
ಹೌದು ಸರ್, ಶಾರದಾನಗರ ಆರ್ಚ್ ಹತ್ರ ವಾಟರ್ ಪಾಯಿಂಟ್ ಇದೆ. ವಾಟರ್ ಪಾಯಿಂಟ್ ಪಕ್ಕನೇ ನನ್ನ ಸ್ನ್ಯಾಕ್ಸ್ ಮ್ಯಾಕ್ಸ್ ಅಂಗಡಿ ಇದೆ.
ಓಕೆ ಓಕೆ, ಹೌದಾ ಸರ್, ಏನೇನು ಮಾಡ್ತೀರಾ ನೀವಿಲ್ಲಿ?
ಸರ್ ಭೇಲ್ಪುರಿ, ಚುರ್ಮುರಿ, ಕಾಂಗ್ರೆಸ್ ಮಸಾಲ ಇದೆ, ನಿಪ್ಪಟ್ ಮಸಾಲ ಇದೆ, tomato slice, bun masala, dahipuri, sevpuri, pineapple bhel, pineapple masala, chips masala, cornflakes masala, so many things is there sir.
Okay, okay, ಹಾಂ ಹಾಂ, ಓಕೆ,
ತುಂಬಾ ಐಟಮ್ಸ್ ಇದೆ. ಅರೌಂಡ್ ಒಂದು ಫಾರ್ಟಿ ಫೈವ್ ಇಂದ ಫಿಫ್ಟಿ ಐಟಮ್ಸ್ ಮಾಡ್ತೀನಿ ಸರ್.
Super sir, super. ಮತ್ತೆ ಇವಾಗ ಎಷ್ಟು ವರ್ಷದಿಂದ ಇಲ್ಲಿ ಗಾಡಿ ಹಾಕ್ತೀರಾ ಸರ್ ನೀವು?
ಸರ್ ಇಲ್ಲಿ ಎರಡು ವರ್ಷ ಆಯ್ತು ಸರ್ ನಾನು ಸ್ಟಾರ್ಟ್ ಮಾಡಿ.
ಓಕೆ, ಚೆನ್ನಾಗಿ ನಡೀತಾ ಇದೆ ವ್ಯಾಪಾರ, ಒಳ್ಳೆ ರೆಸ್ಪಾನ್ಸ್ ಇದೆಯಾ?
ಪರವಾಗಿಲ್ಲ ಸರ್, ಚೆನ್ನಾಗಿ ನಡೀತಾ ಇದೆ, ಒಳ್ಳೆ ರೆಸ್ಪಾನ್ಸ್ ಇದೆ ಸರ್. ರಿಪೀಟ್ ಕಸ್ಟಮರ್ ತುಂಬಾ ಜನ ಇದ್ದಾರೆ, ತುಂಬಾ ಚೆನ್ನಾಗಿದೆ ಸರ್.
ಓಕೆ, ನಿಮ್ಮಲ್ಲಿ ಏನು ಫೇಮಸ್ಸು?
ನನ್ನಲ್ಲಿ ದೈಪುರಿ ಫೇಮಸ್ ಇದೆ.
ಓಕೆ
ಸ್ಪೆಷಲ್ ಆಗಿ ಪೈನಾಪಲ್ ಸೇವ್ ಮಾಡ್ತೀನಿ.
ಓಕೆ
ಪೈನಾಪಲ್ ಸೇವ್ ಅಂತೂ ತುಂಬಾ ಜನ ರಿಕ್ವೈರ್ಮೆಂಟ್ ಇದೆ, ತುಂಬಾ ಜನ ಕೇಳ್ತಾರೆ.
ಓಕೆ, ಹಾಂ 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 ಹಾಂ, ಹೌದಾ, ಓಕೆ. ಮತ್ತೆ ಇಲ್ಲಿ ಬಜ್ಜಿ ಗಿಜ್ಜಿ ಎಲ್ಲ ಇಟ್ಟಿದ್ದೀರಾ?
ಹಾ ಸರ್, ಬಜ್ಜಿ ಇದೆ.
ಓಕೆ, ಹಾಂ ಹಾಂ,
ಸ್ಪೆಷಲ್ ಆಗಿ ಬನ್ ಬಜ್ಜಿ ಮಾಡ್ತೀನಿ ನಾನು. ಬನ್ನಲ್ಲಿ ಬಜ್ಜಿ ಮಾಡ್ತೀನಿ, ಸೂಪರ್ ಆಗಿದೆ. ಬಂದೊಂದ್ಸಲಿ ಟೇಸ್ಟ್ ಮಾಡಿ, ಸಕ್ಕತ್ತಾಗಿದೆ ಸರ್.
ಅಂದ್ರೆ ಬನ್ನಲ್ಲಿ ಬಜ್ಜಿ ಅಂತಂದ್ರೆ ಯಾವ ತರ ಸರ್ ಅದು?
ಸರ್ ಬನ್ ಯೂಸಲಿ ಬ್ರೆಡ್ ಅಲ್ಲಿ ಮಾಡ್ತಾರೆ ಎಲ್ಲರೂ, ನಾನು ಬನ್ನಲ್ಲಿ ಮಾಡ್ತೀನಿ.
ಹೌದು, ಅಂದ್ರೆ ನಾರ್ಮಲ್ ರೌಂಡ್ ಇರೋ ಬ್ರೆಡ್.
ನಾರ್ಮಲ್ ರೌಂಡ್ ಬನ್ ಬರುತ್ತಲ್ಲ, ಆ ಬನ್ನಲ್ಲಿ ಮಾಡ್ತೀನಿ.
ಹೌದು, ಓಕೆ
ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ, ಮಿಲ್ಕಿ ಟೇಸ್ಟ್ ಬರುತ್ತೆ, ಸಖತ್ತಾಗಿರುತ್ತೆ ಸರ್.
ಓಕೆ ಓಕೆ
ಅದು ಬನ್ ಮಸಾಲ ಅಂತ ಮಾಡ್ತೀನಿ, ತುಂಬಾ ಚೆನ್ನಾಗಿದೆ.
ಓಕೆ ಓಕೆ,
ರಿಪೀಟ್ ಕಸ್ಟಮರ್ ಅದಕ್ಕೆ ತುಂಬಾ ಜನ ಇದ್ದಾರೆ.
ಇದ್ದಾರೆ.
ಹೌದು
ಓಕೆ, ನೀವು ಬಜ್ಜಿಯಲ್ಲಿ ಏನೇನು ವೆರೈಟೀಸ್ ಮಾಡ್ತೀರಾ?
ಸರ್, ಆಲೂಗಡ್ಡೆ ಇದೆ, ಮತ್ತೆ ಹೀರೆಕಾಯಿ ಇದೆ, ಬಾಳೆಕಾಯಿ ಇದೆ, ಮತ್ತೆ ಮೆಣಸಿನ್ಕಾಯಿ.
ಹಾಂ ಹಾಂ,
ಅಂದ್ರೆ ಮೆಣಸಿನ್ಕಾಯಿ ಅಂದ್ರೆ ನಾರ್ಮಲ್ ಮೆಣಸಿನ್ಕಾಯಿ ಎಲ್ಲ ಮಾಡ್ತೀನಿ ನಾನು.
ಓಕೆ. ಮತ್ತೆ ಎಲ್ಲ ತುಂಬಾ ನೀಟಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ.
ತುಂಬಾ ಐಟಮ್ಸ್ ಇದೆ sir. Thank you so much sir.
ಆಮೇಲೆ ತುಂಬಾ ಹೈಜೆನಿಕ್ ಆಗಿ ಕೊಡಬೇಕು ಅಂತ ಬಾಳೆ ಎಲೆ ಕಾನ್ಸೆಪ್ಟ್ ಎಲ್ಲ ಇಟ್ಕೊಂಡಿದ್ದೀರಾ.
ಬಾಳೆ ಎಲೆ ಕಾನ್ಸೆಪ್ಟ್ ಸರ್ ನಂದು.
Okay
ನಾನು ಪ್ರತಿಯೊಂದು ಐಟಮು ಬಾಳೆ ಎಲೆ, ಬಾಳೆ ಎಲೆ ಇಲ್ಲ ಅಂದ್ರೆ ಅವತ್ತು ಅಂಗಡಿನೇ ರಜಾ ಮಾಡ್ಬಿಡ್ತೀನಿ ನನ್ನ ಅಂತ ಕಾನ್ಸೆಪ್ಟ್ ನಂದು. ಬಾಳೆ ಎಲೆ ಮೇಲೆ ಕೊಡ್ಬೇಕು.
okay, ಸೂಪರ್ ಸೂಪರ್ ಸರ್. ಅದ್ರಲ್ಲಿ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ.
ಹೌದು ಹೌದು ಹೌದು, ತುಂಬಾ ಆಕ್ಚುಲಿ ಮಕ್ಕಳೆಲ್ಲ ತುಂಬಾ ಇಷ್ಟಪಡ್ತಾರೆ ಬಾಳೆ ಎಲೆ ಮೇಲೆ ಕೊಟ್ರೆ.
ಓಕೆ ಓಕೆ.
ನೋಡಿ, ಅದು ಮಳೆ ಬಂತಲ್ಲ, ಗೊತ್ತಾಗ್ಲಿಲ್ಲ, ಅದಕ್ಕೆ ಬನ್ನಿ. ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೀ ನೋಡಿಕೋ ನಿನ್ನ ಮುದ್ದಾಗಿರೋ ನಿಲುವು, ಬರಿದಾದಂತ ಬಾಳಲ್ಲಿ ಬಂದಂತಿದೆ ಬಲು ರೋಮಾಂಚಕ ತಿರುವು. আমি तुमको ভালোবাসি।
ಹಾಗಂದ್ರೆ?
ಅಂದ್ರೆ ಟೀಗೆ ದುಡ್ಡು ಕೊಟ್ಟು ಬರ್ತೀನಿ, ಕೊಟ್ಟು ಬರ್ತೀನಿ.
ಸ್ಪೆಷಲ್ ಆಗಿ ನನಗೆ ಏನು ಮಾಡ್ಕೊಡ್ತೀರಾ?
ಸರ್, ನಿಮಗೆ ಸ್ಪೆಷಲ್ ಆಗಿ ಬನ್ ಬಜ್ಜಿ ಮಾಡ್ಕೊಡ್ತೀನಿ, ಸೂಪರ್ ಆಗಿರುತ್ತೆ, ಟೇಸ್ಟ್ ಮಾಡಿ ನೋಡಿ.
ಓಕೆ ಓಕೆ ಸರ್, ಖಂಡಿತ. ಏನೇನು ಮಾಡ್ತೀರಾ ಅದಕ್ಕೆ?
ಸರ್, ಇದು ಬನ್ನು, ಇದನ್ನ ಕಟ್ ಮಾಡ್ಬಿಟ್ಟು ಇದರಲ್ಲಿ ಸ್ನಫ್ ಫಿಲ್
ಓಕೆ,
Stuffing.
ಮಾಡಿ ಸ್ನಫಿಂಗ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ.
Okay. ಓಕೆ, ಖಂಡಿತ.
ಇದೆಲ್ಲ ನಿಮ್ಮ ಸ್ಪೆಷಲ್ ಐಟಮ್ಸಾ?
ಸರ್, ಇದೆಲ್ಲ ನಮ್ದೇ ಚಟ್ನಿ, ನಾನೇ ರೆಡಿ ಮಾಡ್ಕೊಂತೀನಿ ಸರ್.
ಚಟ್ನಿಗಳು ಎಲ್ಲ ಹೋಮ್ ಮೇಡಾ?
ಹಾ sir, home made. Congress Congress sir ಕೊಟ್ಟೆ ಎರಡೇ ಎರಡು.
ತುಂಬ ರೆಗ್ಯುಲರ್ ಕಸ್ಟಮರ್ಸ್ ಬರ್ತಾರಾ ಸರ್ ನಿಮಗೆ?
ಹಾ ಸರ್, ರೆಗ್ಯು ರಿಪೀಟ್ ಕಸ್ಟಮರ್ಸೇ ಜಾಸ್ತಿ ನನಗೆ
ಓಕೆ. ಬೇರೆ ಕಡೆಯಿಂದ ಎಲ್ಲಾದರೂ ಹುಡ್ಕೊಂಬಂದಿರೋದು ಉಂಟಾ?
ಸರ್. ಎಮ್ ಎಸ್ ಪಾಳ್ಯದಿಂದ ಬರ್ತಾರೆ ರೆಗ್ಯುಲರ್ ಕಸ್ಟಮರ್ ಒಬ್ರು.
ಓಕೆ.
ಎಮ್ ಎಸ್ ಪಾಳ್ಯ ಇದೆ, ಮತ್ತೆ ಹೆಬ್ಬಾಳೆಯಿಂದ ಬರ್ತಾರೆ
ಹಾಂ, ಓಕೆ. ಏನು ಸರ್ ಇದ್ರ ಹೆಸರು?
ಸರ್. ಇದು ಬನ್ ಬಜ್ಜಿ, ಬನ್ ಬಜ್ಜಿ
ಬನ್ ಬಜ್ಜಿ.
ಎಲ್ಲ ನೋಡ್ಬೋದು ಸ್ನೇಹಿತರೆ, ಬನ್ ಬಜ್ಜಿ ಅಂತ.
ಸ್ಪೆಷಲ್ ಆಗಿ
ದಯವಿಟ್ಟು ಎಲ್ಲರೂ ಬಂದು ಒಂದ್ಸತಿ ಟೇಸ್ಟ್ ಮಾಡಿ ನೋಡಿ. ಇವಾಗ ನಾನು ಟೇಸ್ಟ್ ಮಾಡ್ತೀನಿ
ತೊಳೆ ಟೇಸ್ಟ್ ಮಾಡಿ.
ನೋಡಿ, ಇವಾಗ ಬನ್ ಬಜ್ಜಿ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ನಾನು ಹೇಳ್ತೀನಿ ಯಾವ ಥರ ಇದೆ ಟೇಸ್ಟ್ ಅಂತ.
ಹ್ಮ್ ಸೂಪರ್ ಆಗಿದೆ. ದಯವಿಟ್ಟು ಎಲ್ಲರೂ ಬಂದು ಟೇಸ್ಟ್ ಮಾಡಿ ನೋಡಿ. ಇವ್ರ ಹತ್ರ ಇನ್ನೂ ತುಂಬಾ ವೆರೈಟೀಸ್ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ಸಖತ್ತಾಗಿದೆ. ನೀವು ಬನ್ ಬೋಂಡ ತಿಂತಾ ಇದ್ದೀರಾ? ಬನ್ ಬಜ್ಜಿನ ಬೋಂಡ? ಓಕೆ, ಹೇಗಿದೆ ಟೇಸ್ಟು?
ಹಾ, it's nice.
ಹೌದಾ? ಬರ್ಬೋದಾ? Thank you.
ಇವ್ರ ಹತ್ರ ಇನ್ನೂ ತುಂಬ ಸ್ಪೆಷಲ್ ಆಗಿರೋ ಐಟಮ್ಸ್ ಎಲ್ಲ ಸಿಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಇವ್ರ ಅಂಗಡಿನ ಒಂದ್ಸತಿ ವಿಸಿಟ್ ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅವ್ರ ಟೇಸ್ಟ್ ಯಾವ ಥರ ಇದೆ ಅಂತ. ಆಮೇಲೆ ಇವ್ರ ಹತ್ರ ನಾನು ನೋಡ್ತಾ ಇದ್ದಂಗೆ ಎಷ್ಟು ಪಾರ್ಸಲ್ಗಳು ಹೋಯ್ತು ನೋಡ್ಬೋದು ನೀವು, ವೀಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಒಳ್ಳೆ ರೆಸ್ಪಾನ್ಸ್ ಇದೆ, ಒಳ್ಳೆ ಕಸ್ಟಮರ್ನ ಗೇನ್ ಮಾಡಿದ್ದಾರೆ ಇವರು. ಸೊ ದಯವಿಟ್ಟು ನೀವು ಯಾವಾಗಾರು ನಿಮ್ಗೇನಾದರೂ ಈ ಥರ ಡ್ರೈ ಚಾಟ್ಸ್ ಏನಾದ್ರು ತಿನ್ನಬೇಕು ಅಂತ ಕ್ರೇವಿಂಗ್ ಅನಿಸಿದಾಗ ಯಲಹಂಕ ನ್ಯೂ ಟೌನ್ ಉಪನಗರ ಅಲ್ಲಿ ಹೊಯ್ಸಳ ಗ್ರೌಂಡ್ ಪಕ್ಕದಲ್ಲೇ ಒಂದು ವಾಟರ್ ಪಾಯಿಂಟ್ ಇದೆ. ಅಲ್ಲಿಗೆ ಬಂದು ನೀವು ಅದ್ರ ಪಕ್ಕದಲ್ಲೇ ಇದೆ, ಅಲ್ಲಿಗೆ ಬಂದರೆ ಅಲ್ಲೇ ಕಾಣಿಸುತ್ತೆ ನಿಮಗೆ. ಹಾಗೆಯೇ ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ. ಇದೇ ಥರ ನಾನು ಇನ್ನೂ ಒಳ್ಳೊಳ್ಳೆ ವೆಜಿಟೇರಿಯನ್ ಫುಡ್ ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ನಾನಿನ್ನೂ ಈ ವಿಡಿಯೋ ಮಾಡುವಾಗ ಇನ್ನೂ ಏನೇನು ಇಂಪ್ರೂವ್ಮೆಂಟ್ಸ್ ಮಾಡ್ಕೋಬೇಕು ದಯವಿಟ್ಟು ನನಗೆ ಕಮೆಂಟ್ಸಲ್ಲಿ ತಿಳಿಸಿ.
ಇವಾಗ ನಿಮ್ಮ ಇನ್ನೊಬ್ರು ರೆಗ್ಯುಲರ್ ಕಸ್ಟಮರ್ ಇದ್ದಾರೆ ಇಲ್ಲಿ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಹೇಗಿದೆ ಬೇಲ್ಪುರಿ?
ಚೆನ್ನಾಗಿದೆ.
ಏನೇನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ಬೇಲ್ ನಿಪ್ಪಟ್ಟು ಮಸಾಲ.
ಹಾಂ, ರೆಗ್ಯುಲರ್ ಆಗಿ ಅದನ್ನೇ ತಿಂತೀರಾ? ಹೌದಾ, ರೆಗ್ಯುಲರ್ ಕಸ್ಟಮರಾ ನೀವು? ಓಕೆ, ಇವತ್ತೇನು ತಗೊಂಡಿದ್ದೀರಾ?
ಬೇಲ್.
ಹೌದಾ, ಓಕೆ, thank you.